ಏರಿಕೆ ಮಾಡುತ್ತಿರುವ Congress ಸರ್ಕಾರಕ್ಕೆ, ರೈತರಿಗೆ ಚಂದು ಕೊಟ್ಟ Congress ಸರ್ಕಾರಕ್ಕೆ.
ಮತ್ತೊಬ್ರು ಮಾತಾಡ್ಕೊಡ್ರಿ.
ಪೆಟ್ರೋಲ್ ಹಾಗೂ ಡೀಸೆಲ್ ದರವನ್ನು ಏರಿಕೆ ಹಲೋ ಪೆಟ್ರೋಲ್ ಹಾಗೂ ಡೀಸೆಲ್ ದರವನ್ನು ಏರಿಕೆಯನ್ನು ಖಂಡಿಸಿ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷ ರಾಯಬಾಗ ಮಂಡಲ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ Modi ಅವರಿಗೆ, ನರೇಂದ್ರ Modi ಅವರಿಗೆ, Congress ಸರ್ಕಾರಕ್ಕೆ, ರೈತರಿಗೆ ಚಂದ ಕೊಟ್ಟ Congress ಸರ್ಕಾರಕ್ಕೆ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏರಿಕೆ ಖಂಡಿಸಿ ಹೋರಾಟಕ್ಕೆ ಜೈ ಬೋಲೆ. ಈಗ ಈ ಪ್ರತಿಭಟನೆ ಉದ್ದೇಶಿಸಿ ಹಿರಿಯರು, ನ್ಯಾಯವಾದಿಗಳು ಆದಂತ ಪ್ರಮುಖರು ಆದಂತ ಎಲ್ ಬಿ ಚೌಗಲ ವಕೀಲರು ಈ ಹೋರಾಟವನ್ನು ಉದ್ದೇಶಿಸಿ ಮಾತಾ.
ಎಲ್ಲರಿಗೂ ಶುಭ ಮಂಗಳ. ತಾವೆಲ್ಲರೂ ಸುಮಾರು ಒಂದು ವರ್ಷದಿಂದ ಈ ಸರ್ಕಾರದ ದುರಾಡಳಿತವನ್ನು ನೋಡ್ತಾ ಇದ್ದೀರಿ. ಈ ಒಂದು ವರ್ಷದ ಹಿಂದೆ ಎಲ್ಲರಿಗೂ ಗ್ಯಾರಂಟಿಗಳನ್ನ ಕೊಡ್ತೇವಂತ ಕೊಡ್ತಂತ ಹೇಳಿ ನನಗೂ ಫ್ರೀ, ನಿನಗೂ ಫ್ರೀ, ಎಲ್ಲರಿಗೂ ಫ್ರೀ, ಕಾಕಾ ಫ್ರೀ, ಅವ್ರು ಫ್ರೀ ಅಂತ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅವರದೇ ಪಕ್ಷದ ಶಾಸಕರು ಸಹ ಇವೆಲ್ಲ ಗ್ಯಾರಂಟಿಗಳನ್ನ ಬಂದ್ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ ಅಂತ ಹೇಳ್ತಿರುವಾಗ ಅದು ಸ್ಪಷ್ಟವಾಗಿ ಎಲ್ಲರಿಗೂ ಆಗ್ತದೆ. ಅಭಿವೃದ್ಧಿ ಪಡಿಸುವಂತ ಸರ್ಕಾರ ಅಲ್ಲ ಈ ಸರ್ಕಾರ, ರೈತರನ್ನ ಈ ಜನರನ್ನ ಹಿಂದೆ ಹಾಕುವಂತ ಸರ್ಕಾರ. ಈಗ ಸುಮಾರು ಇಪ್ಪತ್ತು ದಿವಸಗಳಿಂದ ತಾವೆಲ್ಲರೂ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡಿದ್ದೀರಿ. ಎಸ್ ಸಿ ಎಸ್ ಟಿ ಆ ಫಂಡನ್ನು ಯಾವ ರೀತಿಯಾಗಿ ಅವರು ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಯಾವ ರೀತಿಯಾಗಿ ಸರ್ಕಾರದ ಹಣವನ್ನ, ಪಬ್ಲಿಕ್ ಹಣವನ್ನ ಅವರು ಉಪಯೋಗ ಮಾಡ್ತಾ ಇದ್ದಾರೆ, ಅದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ತಮ್ಗೆಲ್ಲರಿಗೂ ಅನುಭವ ಆಗಿದೆ. ಆ ನಿಟ್ಟಿನಲ್ಲಿ ಈಗ ತಾನೇ ಅವರು ಪೆಟ್ರೋಲ್ ಮತ್ತು ಡೀಸೆಲ್ ದರಗಳನ್ನ ಹೆಚ್ಚು ಮಾಡಿ, ಪೆಟ್ರೋಲ್ ಮೂರು ರೂಪಾಯಿ ಹಾಗೂ ಡೀಸೆಲ್ ಮೂರುವರೆ ರೂಪಾಯಿಗಳನ್ನು ಹೆಚ್ಚು ಮಾಡಿ ಈ ರೈತರ ಮೇಲೆ ಭಾರವನ್ನು ಹಾಕ್ತಾ ಇದ್ದಾರೆ. ನಾವೆಲ್ಲರೂ ಇದರಿಂದ ತೊಂದರೆಗಳಾಗ್ತವೆ, ನುಕ್ಸಾನ ಆಗ್ತಾ ಇದೆ. ಇದನ್ನ ಸರಿಪಡಿಸಿಕೊಳ್ಬೇಕು. ತಕ್ಷಣ siddaramaiah ಎಚ್ಚರಗೊಂಡು ತಾವು ಈ ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿಯನ್ನು ಡೀಸೆಲ್ ಮತ್ತು ಪೆಟ್ರೋಲ್ ಮಾಡಿದಿರಲ್ಲ, ಇದನ್ನ ಹಿಂತೆಗೆದು ಪಡೆದುಕೊಳ್ಳಬೇಕು. ಅದೇ ರೀತಿಯಾಗಿ ಬೀಜಗಳ ಬೆಲೆಯನ್ನು ಸಹ ಹೆಚ್ಚು ಮಾಡಿದ್ದೀರಿ, ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಸಹ ಹೆಚ್ಚು ಮಾಡಿದ್ದೀರಿ, ಆಮೇಲೆ ಉಳಿದ ಪದಾರ್ಥಗಳ ಬೆಲೆಯೂ ಸಹ ಹೆಚ್ಚಾಗ್ತಾ ಇದೆ. ತಾವು ಕೊಟ್ಟಂತ ಮಾತು ಒಂದು ನಡೀತಾ ಇಲ್ಲ. ಆ ನಿಟ್ಟಿನಲ್ಲಿ ತಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಆ ನಿಟ್ಟಿನಲ್ಲಿ ತಾವೇನು ಇವತ್ತು ಮಾಡ್ತಾ ಇದ್ದೀರಿ ಅಂತ ಬೆಲೆಗಳನ್ನ ಮೇಲೆ ಇಟ್ಟುಕೊಂಡು ಅವುಗಳನ್ನೆಲ್ಲ ಹಿಂದೆ ಪಡೆಯಲು ಈ ವೇದಿಕೆ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ.
ರೈತ ವಿರೋಧಿ Congress ಸರ್ಕಾರಕ್ಕೆ, ರೈತ ವಿರೋಧಿ Congress ಸರ್ಕಾರಕ್ಕೆ. ಇವತ್ತಿನ ದಿವಸ ರಾಯಬಾಗ್ ಮಂಡಲದಿಂದ ರಾಜ್ಯ Congress ಸರ್ಕಾರ ವಿರುದ್ಧ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಹೆಚ್ಚು ಮಾಡೋದಕ್ಕಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ Congress ಸರ್ಕಾರ ಬಂದು ಒಂದು ವರ್ಷ ಆಗೈತಿ. ಈ ಒಂದು ವರ್ಷದಾಗ ಮಾಡಿದ ಸಾಧನೆ ಏನಪ್ಪಾ ಅಂತ ಅಂದ್ರೆ ಎಂಟುನೂರ ಇಪ್ಪತ್ನಾಲ್ಕು ಜನ ರೈತರನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಎಂಟುನೂರ ಇಪ್ಪತ್ನಾಲ್ಕು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಒಂದು ನೂರ ಇಪ್ಪತ್ತು ಜನರಿಗೆ ಅಷ್ಟೇ ಪರಿಹಾರ ಕೊಟ್ಟಿದ್ದಾರೆ, ಉಳ್ಕೆದವರಿಗೆ ಇನ್ನೂ ಕೊಡಕ್ಕಾಗಿಲ್ಲ ಈ ಸರ್ಕಾರಕ್ಕೆ. ಅದೇ ರೀತಿ ಈ ವರ್ಷ ಮಳೆ ಸ್ವಲ್ಪ ಚಲೋ ಆಗಿತ್ತು. ಮುಂಗಾರು ಬಿತ್ತನೆ ಮಾಡ್ಬೇಕಂದ್ರೆ ಬಿತ್ತನೆ ಬೀಜದಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬಿತ್ತನೆ ಬೀಜದಲ್ಲಿ ದರ ಏರಿಕೆಯನ್ನು ಮಾಡಿದ್ದಾರೆ. ಆ ದರ ಏರಿಕೆ ಮಾಡಿದ ನಂತರ ಈಗ ಮತ್ತೆ ಪೆಟ್ರೋಲ್ ಡೀಸೆಲ್ ದರವನ್ನು ಏರಿಕೆ ಮಾಡಿದ್ದಾರೆ. ಇವೆಲ್ಲ ಮಾಡೋದ್ರಿಂದ ರೈತರಿಗೆ ಬಹಳ ಹೊಣೆಯಾಗಿದೆ. ರೈತರ ಗಾಯದ ಮೇಲೆ ಉಪ್ಪು ಸುರಿಯುವಂತ ಕೆಲಸ ಯಾವ್ದಾರ ಮಾಡಿದ್ರೆ ಅದು Congress ಸರ್ಕಾರ ಅಂತ ಒಂದೊಂದು ಹೇಳಕ್ ಇಷ್ಟಪಡ್ತೇನೆ. ಅದಕ್ಕ ರೈತ ವಿರೋಧಿ Congress ಸರ್ಕಾರ ತೊಲಗುವವರೆಗೆ ರೈತರಿಗೆ ಯಾವ ನ್ಯಾಯ ಸಿಗೋದಿಲ್ಲ. ಆದ ಕಾರಣ ಎಲ್ಲ ರೈತರು ಎಚ್ಚೆತ್ತುಕೊಂಡು ಬರುವಂತ ದಿನದಲ್ಲಿ ಈ Congress ತೊಲಗಿರಲು ರೈತರಿಗೆ ಒಂದು ಒಳ್ಳೆಯದಾಗಬೇಕು. ಸನ್ಮಾನ್ಯ ಶ್ರೀ yediyurappa ನವರು ಕಿಸಾನ್ ಸನ್ಮಾನ್ ನಿಧಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನೀಡ್ತಿದ್ರು. ಈ Congress ಸರ್ಕಾರ ಬಂದ ನಂತರ ಆ ಹಣವನ್ನು ಸ್ಥಗಿತಗೊಳಿಸಿದರು. ಅದೇ ರೀತಿ ರೈತ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡ್ತಿದ್ರು. ರೈತರಂದ್ರೆ ಎಲ್ಲಾ ಸಮಾಜದಲ್ಲಿ ರೈತರಿದ್ದಾರೆ, ಒಂದೇ ಸಮಾಜದಲ್ಲಿ ರೈತರಲ್ಲ, ಎಲ್ಲಾ ಸಮಾಜದಲ್ಲಿ ರೈತರು ಇರ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲಾ ರೈತರಿಗೆ ಸಮನಾಗಿ ಸಿಗಬೇಕಂತಂದ್ರೆ ರೈತ ಮಕ್ಕಳಿಗೆ ವಿದ್ಯಾನಿಧಿ ಕೊಟ್ರು. ಆ ಸರ್ಕಾರ ಬಂದ ನಂತರ ಹಾಲಿನ ಪ್ರೋತ್ಸಾಹ ಧನವನ್ನು ಎಂಟು ತಿಂಗಳಾದ ಹಾಲಿನ ಪ್ರೋತ್ಸಾಹ ಧನವನ್ನು ನೀಡ್ತಾ ಇಲ್ಲ. ಇವ್ರು ಹೇಳ್ಕೊತಾದ್ರೆ ಒಂದೇ ಎರಡು ಎರಡು ಬೆಳೆಸಬೇಕಾಗ್ತದೆ. ರೈತರಿಗೆ ಮಾಡಿದ ಅನ್ಯಾಯ ಇವ್ರು ಬಹಳಷ್ಟು ಅದಾವ. ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ಆದ್ರೆ ಇವರೆಲ್ಲ ಮಾಡೋದು ರೈತರ ಮೇಲೆ, ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ರೈತರಿಗೆ ಏನ್ ಬೇಡ, ಸರಿಯಾಗಿ ವಿದ್ಯುತ್ ಕೊಡ್ತಿಲ್ಲ.
ರೈತರಿಗೆ ಕೆಂಪು ಕೊಟ್ಟ ಸರ್ಕಾರ ಯಾವ್ದಾದ್ರೆ Congress ಸರ್ಕಾರ. ಅದಕ್ಕೆ ಸನ್ಮಾನ್ಯ ಶ್ರೀ siddaramaiah ನವರು ಎಚ್ಚೆತ್ತುಕೊಂಡ ಈ ಪೆಟ್ರೋಲ್ ಡೀಸೆಲ್ ದರ ಏನು ಹೆಚ್ಚು ಮಾಡಿದ್ರೆ ಅದನ್ನ ಆದೇಶ ಹಿಂಪಡಿಬೇಕಂತಂದು ಇಲ್ಲ ರೈತ ಮೋರ್ಚಾದಿಂದ ಒತ್ತಾಯ ಮಾಡ್ತಾನೆ. ಯಾಕಂದ್ರೆ ಈಗಿನ ಕಾಲದಾಗ ಎಲ್ಲ ರೈತರು ಮಿಷನರಿಯಿಂದ ಉಳುಮೆಯನ್ನು ಮಾಡ್ತಾರೆ. ಪ್ರತಿಯೊಂದು ಈಗ ಮೋಟರ್ ಸೈಕಲ್ ಮೇಲೆ ಹೋಗಿರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಸಣ್ಣ ಸಣ್ಣ ಪುಟ್ಟ ಮಿಷನರಿ ಇರ್ಬೋದು, ಪ್ರತಿಯೊಂದಕ್ಕೂ ರೈತರಿಗೆ ದಿನನಿತ್ಯ ಪೆಟ್ರೋಲ್ ಡೀಸೆಲ್ ಅವಶ್ಯಕತೆ ಇರೋದ್ರಿಂದ ಈ ಭ್ರಷ್ಟ Congress ಸರ್ಕಾರ ಇದನ್ನ ಹಿಂಪಡಲಿಕ್ಕೆ ಉಗ್ರವಾಗಿ ಹೋರಾಟ ಮಾಡ್ತಾ ರೈತ ಮೋರ್ಚಾದಿಂದ ನಾವು ಪ್ರತಿ ಮಂಡಲದಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಊರಲ್ಲಿ ಹೋರಾಟ ಮಾಡ್ತೇವೆ.
ಜೋರ ಅಂದ್ರಲ್ಲ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆ ಈ ಒಂದು ಪ್ರತಿಭಟನೆಯ ಉದ್ದೇಶ ರಾಜ್ಯದ ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ ಚೋಲು ಸರ್ಕಾರ ಇದೆ. ಬೇಕಾದ್ರೆ ನೋಡ್ರಿ ನೀವು, ಅದನ್ನ ಕೊಡ್ತೇವೆ ಇದನ್ನ ಕೊಡ್ತೇವೆ, ಏನೇನೇನೇನೋ ರೈಲ್ ಹತ್ತಿಸ್ಬಿಟ್ಟಿದಾರೆ. ಈಗ ಯಾವ್ದು ನೀಗೋಲ್ಲ ಅವ್ರ ಕೈಲಿ, ನೀಗೋಲ್ಲೋನ ಇವತ್ತು ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಹೆಚ್ಚು ಮಾಡತ್ತಾರ ಅವ್ರು. ಇಲ್ಲ ಈ ಕುಡುಕರು ಸೆರೆ ಕುಡಿತಾರಲ್ಲ ಆ ಬೆಲೆ ಹೆಚ್ಚು ಮಾಡ್ಬೇಕು ಅಂದ್ರೆ ಹೆಂಗಾರ ಮಾಡಿ ನುಂಗಿಸ್ಕೊಂಡು ಹೋಗೋ ಲೆಕ್ಕ ಹಿಡಿದಾರ ಹೊರತು. ಆದ್ರೆ ಒಂದ್ ಹೇಳ್ತಾನು, ಈ ಸರ್ಕಾರ ಕಿತ್ತು ಮಠ ನಮ್ಗೆ ಯಾರಿಗೂ ನೆಮ್ಮದಿ ಇಲ್ಲ. ಇನ್ನು ಎಸ್ ಸಿ ಎಸ್ ಟಿ ಎಷ್ಟೋ ಅನುದಾನವನ್ನ ಇವ್ರು ಕೊಳ್ಳೆ ಹೊಡೆದ್ರ ಎದಕ್ಕ ಇಲೆಕ್ಷನ್ಗೋಸ್ಕರ. ನಾನು ಒಂದು ನೂರ ಎಂಬತ್ತೇಳು ಕೋಟಿ ಎಸ್ ಟಿ ಅಭಿವೃದ್ಧಿ ನಿಗಮದ ಹಣವನ್ನ ಎದುರಿಸಿದ್ರು. ಯಾರು ಮಾಡ್ರು? ಇವರ ಇವ್ರು ಯಾವುದೇ ಇವರಿಗೆ ಗಮನಕ್ಕೆ ಬರ್ತಾ ಇಲ್ಲ. ಎಷ್ಟೋ ಆಮೇಲೆ ಯಾರಿಗೂ ಆ ಬದುಕುವಂತ ಹಕ್ಕು, ಧೈರ್ಯವಾಗಿ ಬದುಕುವಂತ ಹಕ್ಕು ಯಾರಿಗೂ ಇರ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಎಷ್ಟೋ ಕೊಲೆಗಳಾದವು, ಎಷ್ಟೋ ಹಿಂದೂಗಳನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಹೆಣ್ಮಕ್ಳಿಗೂ ಸಹ ರಕ್ಷಣೆ ಇಲ್ಲದಂತ ಈ ಸರ್ಕಾರ, ರಕ್ಷಣೆ ಮಾಡದೇ ಇರುವಂತ ಈ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ. ಈ ಸರ್ಕಾರನ ಕಿತ್ತು ಈ ಮಠ ಇಂಥ ಉಗ್ರವಾದ ಹೋರಾಟವನ್ನು ನಾವು ಸದಾ ಮಾಡ್ತಾನೆ ಇರ್ತೇವೆ. ನಮಸ್ಕಾರ.
ಜನತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಎಲ್ಲ ನಮ್ಮ ಪಕ್ಷದ ಮುಖಂಡರಂತ ಚೌಗ್ಲಾ ವಕೀಲರೇ, ಸದಾನಂದ ಹಳಿಂಗ್ರಿ ಅವರೇ, ಪೃಥ್ವಿರಾಜ್ ಜಾಧವ್ ಅವರೇ, ಮಾನಿಂಗನ ಹಂಜೆ ಅವರೇ, ಇನ್ನುಳಿದ ಎಲ್ಲ ಬಂದಂತ
ನನ್ನ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ದಿವಸ ನಾವೆಲ್ಲರೂ ಕೂಡಿದ ಉದ್ದೇಶ ಏನಂದ್ರೆ ಜನಸಾಮಾನ್ಯರ ಮೇಲೆ ಜನಸಾಮಾನ್ಯರ ಮೇಲೆ ಏನೊಂದು Congress ಸರ್ಕಾರ ಹರಿಸ್ತಾ ಇದೆ, ಅದರ ವಿರುದ್ಧವಾಗಿ ಪ್ರತಿಭಟನೆ ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಂದ್ರ ಈಗೇನು ಬಿಟ್ಟಿ ಭಾಗ್ಯಗಳನ್ನು ಕೊಡ್ಲಿಕ್ಕೆ ತಮ್ಮಲ್ಲಿ ಖಜಾನೆಯಲ್ಲಿ ಹಣ ಖಾಲಿ ಆದ ಮೇಲೆ ಇವ್ರಿಗೆ ಮುಂದೆ ದಿಕ್ಕು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಸಿ ತಮ್ಮ ಖಜಾನೆಯಲ್ಲಿ ತುಂಬಿಸಿಕೊಂಡು ಮತ್ತಷ್ಟು ಅದನ್ನ ಬೇರೆ ಬೇರೆ ತಮ್ಮ ಕಿಸಿ ಜೇಬುಗಳನ್ನು ತುಂಬಿಕೊಳ್ಳಿಕ್ಕೆ ಏನಂತ ವ್ಯವಸ್ಥೆ ಮಾಡಿದ್ದಾರೆ. ಇದರ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಹಲೋ, ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸೋದ್ರಿಂದ ರೈತರಿಗೆ ಬಹಳಷ್ಟು ಬಡ ಬಡ ಜನರಿಗೆ ಬಹಳಷ್ಟು ಅನಾನುಕೂಲಗಳು. ಯಾಕಂತಂದ್ರೆ ಒಂದು ಲೀಟರ್ ಇಂಧನ ನೂರಾರು ರೂಪಾಯಿ, ಡೀಸೆಲ್ ಒಂದ್ ನೂರಾರು ರೂಪಾಯಿ, ಪೆಟ್ರೋಲ್ ಇಂಧನ ನೂರು ರೂಪಾಯಿ ಅಂತಂದ್ರ ದಿನನಿತ್ಯ ನಾವು ಜನಸಾಮಾನ್ಯರು ತಿರುಗಾಡ್ಬೇಕಂದ್ರೆ ಬೈಕ್ ಸಣ್ಣವರು ಇರಲಿ ದೊಡ್ಡವರು ಇರಲಿ ಪ್ರತಿಯೊಬ್ಬರಿಗೂ ಈಗ ಇಂಧನ ಒಂದು ವ್ಯವಸ್ಥೆ ಬಹಳ ಮುಖ್ಯ ಇದೆ. ಅದರ ಒಂದು ಪ್ರತಿಯೊಬ್ಬ ಜನಸಾಮಾನ್ಯನ ರೈತನ ಕಿಸೆಗೆ ಅವರು ಕತ್ತರಿ ಹಾಕಿದ್ದಾರೆ. ಅದಕ್ಕ ನಾವೆಲ್ಲರೂ ಕೂಡ ಪ್ರತಿಭಟಿಸಿ ನಮ್ಮ ಉದ್ದೇಶ ಏನಂತ ಅಂತಂದ್ರೆ ಇದೇನು ಜನಸಾಮಾನ್ಯರ ಮೇಲೆ ತಾವೆಲ್ಲ ಒಂದು ಹೊರೆ ಹಾಕಿದ್ರು ಏನೋ ತಕ್ಷಣ ಹಿಂತಕ್ಕೊಳ್ಬೇಕಂತ ಹೇಳಿ ತಮ್ಮ ನಮ್ಮ ಒಂದು ಪ್ರತಿಭಟನೆ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ತೇವೆ. ಅದಕ್ಕ ಬಹಳಷ್ಟು ರೈತರ ವಿದ್ಯಾನಿಧಿ ಇರಬಹುದು, ಸಾಕಷ್ಟು ಒಂದು ನಮ್ಮ ಪ್ರಧಾನಮಂತ್ರಿ ಕೊಡ್ತಕ್ಕಂಥ ಪಿ ಎಂ ಕಿಸಾನ್ ಇದರ ಜೊತೆಗೆ ನಮ್ಮ ರಾಜ್ಯದಿಂದ BJP ಸರ್ಕಾರದ ಕೊಡ್ತಕ್ಕಂಥ ರೈತರ ಒಂದು ನಿಧಿ ಇರಬಹುದು, ಸಾಕಷ್ಟು ಯೋಜನೆಗಳು ಇವರು ಕೈ ಬಿಟ್ಟಿದ್ದಾರೆ. ಅದಕ್ಕ ಇಂಥ ಒಂದು ರೈತ ವಿರೋಧಿ ಸರ್ಕಾರಕ್ಕ ನಾವು ಧಿಕ್ಕಾರವನ್ನು ಕೂಗ್ತಾ ಈ ಒಂದು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿಕೊಡುವ ಮುಖಾಂತರ ನಾವು ಇದನ್ನು ಪ್ರತಿಭಟನೆಯನ್ನ ನಾವು ತಕ್ಷಣ ಹಮ್ಮಿಕೊಂಡಿದ್ದೇವೆ. ಅದಕ್ಕ ತಮ್ಮೆಲ್ಲರೂ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಮುಖಂಡರು ಇಷ್ಟೊಂದು ಉತ್ಸಾಹದ ಕಾರ್ಯಕರ್ತರೆಲ್ಲರಿಗೂ
Congress ಸರ್ಕಾರಕ್ಕೆ, ರೈತ ಇಲ್ಲದ Congress ಸರ್ಕಾರಕ್ಕೆ, ರೈತರಿಗೆ ಚಂದ ಕೊಟ್ಟ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ Congress ಸರ್ಕಾರಕ್ಕೆ. ಬಂಧುಗಳೇ, ಗ್ಯಾರಂಟಿನೂ ಕೊಡ್ತೇವೆ, ಅಭಿವೃದ್ಧಿನೂ ಮಾಡ್ತೇವೆ ಅಂತ ಹೇಳಿ ಗ್ಯಾರಂಟಿ ಕುದುರೆ ಮೇಲಿದ್ದ ಏರಿ ಬಂದಂತ siddaramaiah ಸರ್ಕಾರ ಹಿಂದೆ ನಮ್ಮಲ್ಲಿ ಪೆಟ್ರೋಲ್ ಬೆಲೆ ಹೆಚ್ಚಾಗೈತಿ, ಡೀಸೆಲ್ ಬೆಲೆ ಹೆಚ್ಚಾಗೈತಿ ಅಂತ siddaramaiah ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ siddaramaiah ನವರ ನೇತೃತ್ವದ ಪ್ರತಿಭಟನೆ ಮಾಡಿದ್ರು. ಇವತ್ತ ಮೂರುವರೆ ರೂಪಾಯಿ ಮತ್ತು ಮೂರು ರೂಪಾಯಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಮಾಡಿದ್ನಾಗ ನಿಮ್ಗೆ ಸ್ವಲ್ಪ ನಾಚಿಕ್ ಬರ್ಲಿಲ್ಲನ?
ನಿಮ್ಗೆ ಸ್ವಲ್ಪ ಸ್ವಲ್ಪ ರಾಜ್ಯದ ಜನರು ಅಭಿವೃದ್ಧಿ ಕಡೆ ಹೋಗ್ತೇವೆ ಅಂದವ್ರ ನೀವು ಯಾರ ತಲೆ ಮೇಲೆ ಕೊಡತ್ತಾರೆ ಅನ್ನೋದು ಅರಿವು ಇರ್ಲಿಲ್ಲ ನಿಮಗ. ಬರಗಾಲ ಬಿತ್ತು, ಕೇಂದ್ರ ಸರ್ಕಾರ ಕುಡಿಲಿಲ್ಲ, ಕೇಂದ್ರ ಸರ್ಕಾರ ಮೇಲೆ ಬಿಗಿ ಕೂತು ಕೋರ್ಟ್ಗೆ ಹೋದ್ರಿ. ಕೇಂದ್ರ ಸರ್ಕಾರ ಕೊಡ್ಬೇಕಾದ ಹಣ ಎಲ್ಲ ಕೊಟ್ರು, ನೀವು ಒಂದು ಪೈಸಾರ ರೈತರಿಗೆ ಕೊಟ್ಟಿದ್ದೀರಣ್ಣ. ಮತ್ತ ಬೀಜದ ದರ ಹೆಚ್ಚು ಮಾಡಿದಿರಿ. ಯಾವ ಮಕ್ಕ ಇಟ್ಕೊಂಡು ರೈತರನ್ನ ಕಾಡತ್ತಾರ? ಈ ದೇಶಕ್ಕ ಅನ್ನ ಕೊಡೋ ರೈತ, ರೈತರಿಗೆ ಯಾಕೆ ನೀವು ಇಟ್ಟು ಗಾಯದ ಮೇಲೆ ದರ ಏರತ್ತೀರಿ? siddaramaiah ನವರು ಮತ್ತು DK Shivkumar ಈ ಜನರಿಗೆ ಉತ್ತರ ಕೊಡ್ಬೇಕು. ಮತ್ತೆ ಏನ್ ಮಾಡತ್ತಾರತ್ತ ನೋಡ್ಕೊಂಡ್ ಕುಂದಾಕ ನಾವೇನ್ ಬಳಿ ತೊಟ್ಟಿಲ್ಲ. ನಿಮ್ಗೆ ಒಟ್ಟ ಪ್ರತಿಭಟನೆ ಮಾಡಕ್ ಬರಂಗಿಲ್ಲ. ಶೆಡ್ ಬಡೀರಿ ದರ, ಈ ದರ ಏರಿಕೆ ಆದಾಗ ಶೆಡ್ ಬಡಬೇಡ ಮಾಡಿದ್ರಿ. ದಮ್ ಇದ್ರ ಅಂತೇಳಿ ಕೇಳಿದ್ರಿ. ನಿಮಗೆ ದಮ್ ಇದ್ರೆ ದಮ್ ಇದ್ರೆ ಅದನ್ನ ವಾಪಸ್ ತಗೋರಿ. ನೀವು ಗ್ಯಾರಂಟಿ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ. ದಮ್ ಇದ್ರೆ ಬೀಜದ ಬೆಲೆ ಹೆಚ್ಚು ಮಾಡಿದಾರೆ, ಅದನ್ನು ವಾಪಸ್ ತಗೋರಿ. ನಿಮಗೆ ದಮ್ ಇದ್ರೆ ಏನು ಮುದ್ರಾಂಕದ ಬೆಲೆ ಹೆಚ್ಚು ಮಾಡಿದ್ರೆ ಅದನ್ನೇ ವಾಪಸ್ ತಗೋರಿ. ಸರ್ಕಾರ ನಡೆಸ್ರಿ. ನೀವು ಗ್ಯಾರಂಟಿ ಕೊಡಕ್ ನಾವೇನ್ ಬ್ಯಾಡ ಅಂದಿಲ್ಲ, ಗ್ಯಾರಂಟಿ ಕೊಡ್ರಿ, ತೋರಿ ನೀವು. ಆದ್ರ ಒಬ್ಬ ಮನುಷ್ಯಗ ಗೊತ್ತಿರ್ಬೇಕಾಗಿತ್ತು. ನೀವು ಇಲೆಕ್ಷನ್ ಮಾಡಿ ನಾ ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಎಸ್ ಸಿ ಎಸ್ ಟಿ ನಿಗಮದ ಏನ ಬೇರೆ ರಾಜ್ಯದವರಿಗೆ ನಮ್ಮ ರಾಜ್ಯದ ಎಸ್ ಟಿ ಎಸ್ ಟಿ ದುಡ್ಡೆಲ್ಲ ಅವ್ರು ಬೇರೆ ರಾಜ್ಯ ಇಲೆಕ್ಷನ್ ಹಾಕತ್ನಾಗ ನಿಮ್ಗೆ ನಾಚಿಕೆ ಬರ್ಲಿಲ್ಲ. ಈಗ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಪತ್ರ ಬರೆದಿಟ್ಟಿದಾನ, ಒಂದೇ ಹಗರಣ ಹೊರಗೆ ಬಂದೈತಿ. ಇನ್ನು ಮುಂದೆ ನೀವು ಎಲ್ಲೆಲ್ಲಿ ಹಗರಣ ಬಂದೈತೆ ಅದನ್ನೆಲ್ಲ ತೆಗ್ಯಾಕದೇವೆ, ಬರ್ತೈತಿ ನೀವು ರಾಡ್ ಹೊರಗ. ನೀವು ಆ ಈ ಗ್ಯಾರಂಟಿಯವರ ಹೆಸರಲ್ಲೇ ಎಷ್ಟು ಭ್ರಷ್ಟಾಚಾರ ಮಾಡತ್ತೀರಿ. ನೀವೇ ನಮ್ಮ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಮಾಡಿದ್ರಿ ನಲವತ್ತು ಪರ್ಸೆಂಟ್ ಅಂತಾರೆ. siddaramaiah ನವರೇ, ನಿಮ್ಮ ಸರ್ಕಾರ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಚಾಲೂ ಆಗೈತಿ. ಎಲ್ಲದಾರೆ ಏನ್ ನೋಡತ್ತೀರಿ? ನೀವು ಬರೇ Modi ಅವ್ರನ್ನ ನೋಡತ್ತೀರಿ. ಈ ರಾಜ್ಯದಾಗ ಕೆಳಗೆ ಜನಕ್ಕೆ ಕಾಣಂಗಿಲ್ಲ. ಈ ಜನರನ್ನ ಕಾಡ್ತಾ ಇರೋದ್ ನೋಡ್ರ ಮೊನ್ನೆ ಚುನಾವಣೆಯೊಳಗೆ ಜನರು ನಿಮ್ಗೆ ತಕ್ಕ ಪಾಠ ಕಲಿಸಿದಾರ. ಅದರ ಶೇರ್ ತೀರಿಸ್ಕೊಳ್ಳೋಕೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದಿರುತ್ತಾರೆ. ಬಹಳ ಸ್ಪಷ್ಟವಾಗಿ ಕಾಣ್ತೈತಿ. ನೀವು ಶೇರ್ ತೀರಿಸ್ಕೊಳ್ಳೋ ಮುಖ್ಯಮಂತ್ರಿ ಯಾರಾದ್ರೂ ನಮ್ಮ ರಾಜ್ಯಕ್ಕೆ ಸಿಕ್ಕಿದ್ರೆ ಅದು siddaramaiah ನವರು ಸರ್ಕಾರ ಅಂತ ಹೇಳಿ. ಅದಕ್ಕೆ ನಾನು ಇವಾಗ ವಿನಂತಿ ಮಾಡ್ಕೊತೇನೆ, ನೀವು ಎಲ್ಲಿ ತನಕ ಈ ಬೆಲೆಗಳ ಕಡಿಮೆ ಮಾಡಂಗಿಲ್ಲ ಅಲ್ಲಿ ತನಕ ಭಾರತೀಯ ಜನತಾ ಪಕ್ಷದ ಹೋರಾಟಗಳೇ ನಿಲ್ಲಂಗಿಲ್ಲ. ನೀವು ದಮ್ ಇದ್ರ ರೇಟ್ ಎಲ್ಲ ಕಡಿಮೆ ಮಾಡ್ರಿ. ರೇಟ್ ಬೇರೆದವ್ರಿಗೆ ರೇಟ್ ಇರಲ್ಲ, ಹೆಚ್ಚಾಗೈತೆ. ನೀವು ಕಡಿಮೆ ಮಾಡಿ ತೋರ್ಸ್ರಿ.
ಯಾವ್ದು ಒಂದರ ಕಡಿಮೆ ಮಾಡಿ ಸಾಧನೆ ಐತೆ ನಿಮ್ದು? ನೀವು ಭ್ರಷ್ಟಾಚಾರ ಏನ್ ನಾವು ಗ್ಯಾರಂಟಿ ಕೊಟ್ಟಿದ್ದೇವು ಅದನ್ನೆಲ್ಲ ಹೇ ಕೊಟ್ಟಿದ್ದೇವೆ ಅಂತ ಹೇಳ್ತೀರಿ. ಇಲ್ಲಿ ತೆಗೆದ್ದೀರಿ, ಗಂಡನ ಕಿಸೆಯನ್ನು ತೆಗೆದ್ದೀರಿ, ಹೆಂಡತಿ ಕೊಡಾತ್ತೀರಿ. ಇದನ್ನು ಬಂದ್ ಮಾಡ್ರಿ ಮೊದಲು. ನೀವು ಕೊಡ್ರಿ, ಅಭಿವೃದ್ಧಿಗೆ ಎಷ್ಟು ಬರಬೇಕು, ನಾವು ಏನ್ ಯೋಜನೆ ಘೋಷಣೆ ಮಾಡಬೇಕು. ನೀವು ಹದಿನೇಳು ಸಲ ಹಣಕಾಸಿನ ಮುಖ್ಯಮಂತ್ರಿ ಮಂತ್ರಿ ಆಗಿದ್ರಿ. ಆದ್ರೆ ನೀವು ರಾಜ್ಯಕ್ಕಿಂತ ಕೆಟ್ಟ ಪರಿಸ್ಥಿತಿ ಬರಂದ್ರೆ ಒಂದರೆ ಅಡಿಗಲ್ ಸಮಾರಂಭ, ಒಂದರೆ ಅಭಿವೃದ್ಧಿ ಕೆಲಸ, ರೈತರಿಗೆ ಕಿಸಾನ್ ಸಮ್ಮಾನ್ ನಿಧಿ ತೆಗೆದ್ರಿ, ವಿದ್ಯಾನಿಧಿ ತೆಗೆದ್ರಿ. ಯಾಕೆ ರೈತರ ಬೆನ್ನು ಹತ್ತಿದಿರಿ ಮತ್ತು ಬಾ ಸಾಮಾನ್ಯ ಜನರ ಬೆನ್ನು ಯಾಕೆ ಹತ್ತಿದಿರಿ ನೀವು? ನೀವು ದಮ್ ಇದ್ರ ಸರ್ಕಾರ ನಡೆಸ್ರಿ, ಇನ್ನಿಲ್ಲ ಅಂದ್ರೆ ಬಿಟ್ಟು ಹೋಗ್ರಿ. ರೇಟ್ ಅಭಿವೃದ್ಧಿ ನೀವು ಹೇಳೋರು ನೀವು ಯಾಕೆ ಅದನ್ನ ಮಾಡತ್ತೀರಿ? ಬಹಳಷ್ಟು ಹೇಳಿದ್ರು, ಇದ್ದಿದ್ದ ಭಾಷಣ ಮಾಡಿದ್ರು, ನಿಯಂತ್ರಣ ಮಾಡಕ್ಕಾಗ್ಲಿಲ್ಲ ಅಂದ್ರ, ಸರ್ಕಾರ ನಡ್ಸಕ್ಕಾಗ್ಲಿಲ್ಲ ಅಂದ್ರೆ ಬಿಟ್ಟು ಹೋಗ್ರಿ. ಯಾಕಂದ್ರೆ ಗ್ಯಾರಂಟಿ ಕೊಟ್ಟಿದ್ದೇವೆ, ಅದಕ್ಕೆ ದುಡ್ಡು ಇಲ್ಲ, ನಾವು ಬೇಸರಕ್ಕ ಜವಾಬ್ದಾರಿ ಹೊಣೆ ಹೊತ್ತ ಸ ಮಂದೆಲ್ಲ ನಮ್ಗೆ ವಿರುದ್ಧ ಆಗಿದಾರೆ, ನಾವು ಬಿಟ್ಟು ಹೋಗ್ತಾ ಬಿಟ್ಟು ಹೋಗ್ರಿ. ಆದ್ರೆ ಇಂಥ ಹೀನ ಕೆಲಸ ಮಾಡಿ ರೈತರಿಗೆ ಬಡವರಿಗೆ ಬರಿ ಹೇಳಬೇಡ್ರಿ ಅಂತ ಹೇಳಿ ಮತ್ತೊಮ್ಮೆ ಈ ಸರ್ಕಾರದ ವಿರುದ್ಧ ಧಿಕ್ಕಾರ. ಬಲ ಭಾರತ್ ಮಾತಾ ಕಿ. ರಾಜ್ಯ Congress ಸರ್ಕಾರಕ್ಕೆ ತೊಲಗಲಿ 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 ಭ್ರಷ್ಟ ಸರ್ಕಾರಕ್ಕೆ ಧನ್ಯವಾದ.
ರಾಜಭವನ ಬೆಂಗಳೂರು ಇವರಿಗೆ ತಹಶೀಲ್ದಾರ್ ಮುಖಾಂತರ
BJP ಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಕೂಡಿ
ಮನವಿಯನ್ನು ಕೊಡುತ್ತಿದ್ದೇವೆ. ಮನವಿ ಈ ತರ ಇದೆ. ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ರಾಜ್ಯ Congress ಸರ್ಕಾರದಿಂದ ಸತ್ತರಿಸಿದ್ದು, ಇದರಿಂದ ಬಡ ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ರಾಜ್ಯ ಸರ್ಕಾರ ಪೆಟ್ರೋಲ್ ಮೂರು ರೂಪಾಯಿ, ಡೀಸೆಲ್ ಮೂರುವರೆ ರೂಪಾಯಿ ಬೆಲೆ ಹೆಚ್ಚಳ ಮಾಡಿದ್ದು, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ನಿಗಮದಲ್ಲಿ ಒಂದೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರ ಮಾಡಿ ಹಾಗೂ ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿ ಹಾಗೂ ಬಸ್ ದರವನ್ನು ಹೆಚ್ಚಳ ಮಾಡಿ, ವಿದ್ಯುತ್ ದರವನ್ನು ಹೆಚ್ಚಳ ಮಾಡಿ ಮತ್ತು ಸಿಟಿ
ಭಾರತೀಯ ಜನತಾ ಪಾರ್ಟಿ ರಾಯಬಾಗ ಮಂಡಲ ವತಿಯಿಂದ ಪೆಟ್ರೋಲ್ ಬೇಡಿಕೆ ಏರಿಕೆ ಸಂಬಂಧಿಸಿದಂತೆ ಇವತ್ತು ಸಲ್ಲಿಸಿದಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರ ಮುಖಾಂತರ ಮಾನ್ಯ ಮಾನ್ಯ ಘನ ಸರ್ಕಾರಕ್ಕೆ ಸಲ್ಲಿಸಬಯಸುತ್ತೇವೆ.
ಸರ್ಕಾರಕ್ಕೆ ಧಿಕ್ಕಾರ,
Congress ಸರ್ಕಾರಕ್ಕೆ
ಧಿಕ್ಕಾರ,
ಬೆಲೆ ಏರಿಕೆ ಮಾಡಿದ Congress ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ರೈತರ ಬೀಜದ ದರ ಏರಿಕೆ ಮಾಡಿದ Congress ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಎಸ್ಸಿ ಎಸ್ ಟಿ ನಿಗಮದ ಹಣ ಲೂಟಿ ಮಾಡಿದ Congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ತುಘಲಕ್ ಸರ್ಕಾರ.